ಬಾಳೆಯಲ್ಲಿ ಯಾವಾಗ್ಲೂ
ಹಾಂ,
ನೀವು ಈ ರೀತಿ ಹೂವ ಬಿಟ್ಬಿಡೋಕಿದ್ದಾರೆ, ತೆಗಿಲೇಬಾರ್ದು, ಹೂವು ಹಂಗೆ ಇರ್ಬೇಕಿದು.
ಇಲ್ಲ ಕಡಿತಾ ಇಲ್ಲ ಬಿಡಿ ನೀವು ಹೇಳಿದ್ಮೇಲೆ.
ಈಗ ಇದ್ರಲ್ಲಿ ನಿಮ್ಗೊಂದು 10-15 ಕೆಜಿ ಸಿಕ್ಕಿದ್ರೆ ಅದ್ರಲ್ಲೆಲ್ಲ ನಿಮ್ಗೊಂದು 10-10 ಕೆಜಿನೇ ಸಿಕ್ಲಿ.
ಹಾಂ, ಸಾಕು.
ಗುಂಪು ಬಾಳೆಯಲ್ಲಿ ಹಂಗೆ ರೊಟೀನ್ ಆಗ್ತಾ ಇರ್ತದೆ.
ಅದೇ ರೋಟಿ ಹಾಕ್ತಾ.
ಈಗ ಕೆಲವರು ಕಂಪ್ನಿಯವರು ಅವ್ರು ಇವರೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಅದೇನೋ ಹಿಂಗೆ ಪೊಟಾಸ್ ಹಾಕ್ಬಿಡಿ, ಇದಕ್ಕೆ ಪ್ಲಾಸ್ಟಿಕ್ ಅವ್ರು ಕಟ್ಬಿಡಿ, ಆಮೇಲೆ ಗೊನೆ ದಪ್ಪ ಬಂದ್ಬಿಡ್ತದೆ.
ಹಾಂ ಹಾಂ,
ಅದೆಲ್ಲ ದುರಾಸೆ, ಅದೆಲ್ಲ ಮಾಡಕ್ ಹೋಗ್ಬಾರ್ದು. ಮತ್ತೆ ಅದು ಕಂಪ್ನಿಗೆ ದುಡ್ಡು ಖರ್ಚು ಅವೆಲ್ಲ.
ದುಡ್ಡುಗೆ
ನಮ್ಗೆ 2 ಕೆಜಿ ಕಮ್ಮಿನೇ ಬರ್ಲಿ, ಶುದ್ಧವಾದದ್ದು ಬರ್ಲಿ. ಕೆಲವರು ಇದಕ್ಕೆ ಯೂರಿಯಾ ಕಟ್ಟಿ ಪೊಟಾಸ್ ಕಟ್ತಾರೆ.
ಮಲ್ಲೆ ಈ ತಿಂತಾ ಇದ್ರೆ ಬಾಳೆಹಣ್ಣ
ನಿಜವಾದ ನಾ ಚಿಕ್ಕದ ಹುಡುಗನಾಗಿದ್ದಾಗ ತಿಂದಿದ್ದು ನೆನಪಾಗಿದೆ.
ಟೇಸ್ಟು ಅದೇ ಥರ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ನನ್ಗೆ ಆಶ್ಚರ್ಯ, ಈ ಪರಂಗಿ ಹಣ್ಣು ಇದು ಎರಡು ತಿಂತಾ ಇದ್ರೆ
ಇನ್ ಮುಂದೆ ಯಾವುದೇ ಬಂದು ನೀವು ತಿಂದ್ರು ಹಂಗೇನೆ.
ಅಲ್ಲಲ್ಲ, ಆ ಟೇಸ್ಟೇ ಬೇರೆ.
ವಿಷ ಹಾಕಿಲ್ವಲ್ಲ ಮತ್ತೆ.
ಹಾ, ಟೇಸ್ಟೇ ಬೇರೆ.
ಮನೆ ಅಡಿಗೆಗೂ ಹೋಟ್ಲ್ ಅಡಿಗೆಗೂ ಏನ್ ವ್ಯತ್ಯಾಸ ಅಷ್ಟೇ.
ಬಾರಿ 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 ಕಷ್ಟ.
ಅಷ್ಟು ತಿಳ್ಕೊಂಡ್ರೆ ಸಾಕು ನಾವು.
ಹಾಂ, ಅದೇ
ಪಾರಿಜಾತ
ಪಾರಿಜಾತ.
ಇನ್ನು ಬರೋ ವರ್ಷಕ್ಕೆ ಇದು ನಿಮ್ಗೆ ಹೂವು ಬಂದ್ಬಿಡುತ್ತೆ ಇದ್ರಲ್ಲಿ ಪಾರಿಜಾತದ.
ಹಾಂ, ಆಮೇಲೆ ನೀವು ಕೊಟ್ಟಿದ್ದ ಗೆಣಸು ಹಾಕಿದ್ದೀನಿ ನೋಡಿ.
ಎಲ್ಲಿ ಇಲ್ಲಿ ಹಾಕಿದೆ ಅಲ್ವಾ? ಹಾ ಹಾ, ಏನಿಲ್ಲ, ಹಂಗೆ ಬಿಟ್ಬಿಡೋದು ಅಷ್ಟೇ, ಇಲ್ಲೇ ಬೆಳ್ಕೊಂಡು ಹೋಗ್ತಾ ಇರುತ್ತೆ.
ಇದು ಇದಕ್ಕೇನಾರು ಮಾಡ್ಬೇಕಾ? ಹ್ಞೂ ಹ್ಞೂ.
ಅವು ತಂದಿ ನಟ್ರಲ್ವಾ ನೀವು?
ಹಾಂ, ಅವತ್ತು ಅಂಬ ಹಾಕ್ಬಿಟ್ಟು ಮುಣ್ಣೀರು ಹಾಕಿದ್ದೆ.
ಹಾ, ಅಷ್ಟೇ. ಇದೇ ಏನಾಗ್ತದೆ, ಇನ್ನೊಂದು ತಿಂಗಳಲ್ಲಿ ಇದೆಲ್ಲ ಹರಡ್ಕೊಂಡ್ಬಿಡ್ತದೆ.
ಹೌದ್ರಾ?
ಇನ್ ಜಮೀನಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಇನ್ನು ಹಾಕ್ತಾ ಇರ್ತದೆ, ಅದ್ರ ಪಾಡಿಗೆ ಅದು ಹರಡ್ತದೆ.
ಹಾಂ, ಸರಿ.
ನೋಡಿ ಈಗ ಇಲ್ಲಿ ಈಗ ಇದೊಂದು ಬಾಳೆ ತಗೊಂಡಿದ್ದೀರಿ.
ಹಾಂ ಹಾಂ, ಸಾಕು ಸಾಕು.
ಈಗ ಇಲ್ಲಿ 5 ಗಿಡ ಇದೆ. 5-5 ಕೆಜಿ ಅಂದ್ರೆ 50 ಕೆಜಿ ಆಗೋಯ್ತಲ್ವಾ? ದುರಾಸೆ ಯಾಕೆ ನಮ್ಗೆ?
ಇಲ್ಲ ಸರ್.
ಒಂದೇ ಗಿಡದಲ್ಲಿ 40 ಕೆಜಿ ಬರ್ಬೇಕಂದ್ರೆ ಕಷ್ಟ ಪಡ್ಬೇಕು, ಟೆನ್ಷನ್ ತಗೋಬೇಕು.
ಮತ್ತೆ ಇದು ಕಲ್ಚರು ಕಂಪಲ್ಸರಿ ಮಾಡ್ತಾ ಇದ್ದೀನಿ.
ನೋಡಿ ಇದು.
10 ದಿನಕ್ಕೆ ಇಲ್ಲ 12 ದಿನಕ್ಕೆ ಎಲ್ಲ ಸ್ಪ್ರೇ ಮಾಡಿ ಬುಡಕು ಇಡ್ಬ.
ಹಾ ಇದಕ್ಕೆ ಎಷ್ಟು, ಒಂದ್ 2 ದಿನ ಆಯ್ತಾ ಇದು?
ಹಾಂ ಹಾಂ, ಅಷ್ಟೇ.
2 ದಿನ ಆಯ್ತಾ? 2 ದಿನ ಆಗಿದೆ. ಕಲರ್ ನೋಡಿದ್ರೆ ಹೇಳ್ಬೋದು ನಾವು.
ಹಾಂ ಹಾಂ, ಎರಡು ದಿನ ಮಾಡ್ತಾ ಇರ್ತೀನಿ.
ಅದೇ ಮಾಡ್ತಾ ಇರಿ ನೋಡಿ, ಒಳ್ಳೆ ಸ್ಮೆಲ್ ಬಂದಿದೆ. ಮತ್ತೆ ಕೆನೆ ಕಟ್ಟಿದ್ ನೋಡಿ, ಇದು
ಮಜ್ಜಿಗೆ ನೀವು ಹೇಳ್ದಂಗೆ ಎಮ್ಮೆ ಮಜ್ಜಿಗೆ.
ಎಮ್ಮೆ ಮಜ್ಜಿಗೆನೆ ಬೆಸ್ಟ್ ಇದಕ್ಕೆ.
ಹಾಂ,
ಕಡ್ಡಿ ಹಾಕೋತೀವಿ ನೋಡಿ, ಸ್ಮೆಲ್ ಬಹಳ ಅದ್ಭುತವಾಗಿದೆ ನೋಡಿ, ಗಮ್ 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 ಅಂತದೆ ಹಂಗೆ.
ಇದು ಕಂಪಲ್ಸರಿ ಮಾಡ್ತಾ ಇದ್ದೀನಿ ಈಗ ನಾನು.
ಇದೇ ಒಳ್ಳೇದು, ಇದೇ ಗೋಕೃಪಾಮೃತ, ಇದೇ ಮೈನು.
ಇಲ್ಲೊಂದು ಡ್ರಮ್ಮ, ಅಲ್ಲೊಂದು ಡ್ರಮ್ಮ, ಅಲ್ಲೊಂದು ಡ್ರಮ್ ಮಾಡಿದ್ದೀನಿ ಬನ್ನಿ.
ಹಾ ಹಾ, ಸರಿ ಸರಿ.
ನೀರು ಬೇಡವಾ?
ನೀರೇನ್ ಹಾಕೋದ್ ಬೇಡ, ಏನ್ ಬೇಡ, ನೀರ್ ಯಾಕೆ ಹಾಕೋಬಿಡ್ತೀರಿ?
ಹೌದ್ರಾ?
ಬಲ್ತ್ ಬಿಟ್ಟಿದೆ ಅದೀಗ.
ಮತ್ತೆ ಬೇಡ ಅಂದ್ರೆ.
ಜನವರಿ 15 ಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳೋದು, ಬಾಕಿ ಇರೋದನ್ನ ಅಲ್ಲೇ ಬಿಟ್ಬಿಡೋದು.
ಹಾಂ, ಸರಿ.
ಹಾ, ಬೇಕಾದ್ರೆ ಪೂರ್ತಿ ಹಾಕೊಂಡು ಬಾಕಿ ಇರೋ ಕಡೆ ಎಲ್ಲ ಹಾಕ್ಬೋದು. ನೆಕ್ಸ್ಟ್ ಇಯರ್ ನಾನು ಇನ್ನೊಂದು 50 ಕೆಜಿ ತಂದು ಕೊಡ್ತೀನಿ.
ಹಾಂ,
ಎಲ್ಲ ಕಡೆ ಸುಮ್ಮನೆ ಒಂದು 2-2 ಬೀಜ ಹಾಕೊಂಡು ಹೋಗಿ ಎಲ್ಲ ಕಡೆ ಬೆಳೀಲಿ, ಅದನ್ನು ಇದು 2 ಬೆಳೀಲಿ.
ಇಲ್ಲಿ ಮಾತ್ರ
ನೋಡಿ, ಅದೇ ನಿಮ್ಮ ಇದ್ರದ್ದು ಹುಳ ಕಮ್ಮಿ.
ಸರ್ ಇಲ್ಲ, ಕಮ್ಮಿ ಜಾಸ್ತಿ ಬಿದ್ದಿಲ್ಲ.
ಹಾ, ಅದೇ.
ಈ ತಿರ್ಗಾ ಹೊಸ್ದಾಗಿ ಮಾಡಬೇಕು,
ಹಾ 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 ಹಾ, ಅದೇ ನಾವು ತೆಂಗಿನ ಗಿಡದಲ್ಲಿ ಇದು ಬರೋದಕ್ಕೆ ಕಪ್ಪು ತಲೆ ಹುಳ ಹೊಡೆಯೋದಕ್ಕೆ ಅರಳನ್ನ ಚೆಚ್ಚಿ ಹಾಕ್ತೀವಲ್ಲ.
ಕಮ್ಮಿ. ಅದೇ ಅದೇ. ಹಾಂ, ಅದೇ ಅದೇ ಇದೆ ಇದೆ. ಹಂಗೂ ಎರಡು ಹಂಗೂ ಕೊರೆದ್ಬಿಟ್ಟದೆ, ತೋರಿಸ್ತೀನಿ ಬನ್ನಿ.
ಹೌದಾ? ಹಾ, ನೋಡಿ ಇಲ್ಲಿ ಹುಳುಗಳು ಹಿಂಗೆ,
ಹೌದು, ಇಲ್ಲ ಇನ್ನು ಬೇರೆ ಮಾಡಬೇಕು.
ಈ ಹುಳುಗಳನ್ನ ತೆಗೆದು ನಾವು
ಇಲ್ಲ, ಅದೆಲ್ಲ ಮಾಡ್ತೀನಿ ಬಿಡಿ.
ಸುಡ್ಬೋದು. ನೋಡಿ ಹಿಂಗ್ ಬಂದಿದೆ ಎಲ್ಲ ಹುಳುಗಳು ಹಿಂಗ್ ಬಂದಿದೆ.
ಸುಡುದೆಲ್ಲ ಊತಾಕ್ಬಿಡ್ತೀನಿ ಬಿಡಿ.
ಹೌದು, ನಾವು ಬೇಕಾದ್ರೆ ಇದು ಫುಲ್ ಹಣ್ಣನ್ನ ಒಬ್ಬರೇ ತಿನ್ಬಿಡ್ಲಿ, ಬಟ್ ಹೊಟ್ಟೆಗೆ ಏನ್ ತೊಂದರೆ ಆಗಲ್ಲ.
ಹಾಂ, ಏನಂತಂದ್ರೆ
ಅದೇ ಹೊರಗಡೆ ತಂದ್ರೆ ಹಣ್ಣು ಒಂದ್ ಜಾಸ್ತಿ ತಿನ್ಲಿ, ಹೊಟ್ಟೆ ಕೆಟ್ಟೋಗ್ತದೆ.
ಅದೇ ಅದು ಕೆಮಿಕಲ್ ಎಲ್ಲ, ಅದು ದಪ್ಪ ಅಲ್ಲಿ ಅಂತ ಔಷಧಿ ಹೊಡಿತಾರಲ್ಲ ಸರ್,
ಕೆಮಿಕಲ್ ಇದು. ಹೌದು ಹೌದು ಹೌದು.
ಇವನ್ ಏನಾದಾಗ್ಲಿ ತಿಂದವನ್ ಪರವಾಗಿಲ್ಲ, ತಿಂದವನ್ ಏನಾದಾಗ್ಲಿ.
ಹಾ, ಅದೇ ಅದೇ ಏನಾರ ಅಲ್ಲಿ ಇಲ್ಲಿ ಮಾತ್ರ ಇವು ಚೀಪಿ ಗಿಡ ಇದು ಸೂಪರ್ ಆಗಿ ಬರ್ತಾವೆ.
ಹಾ ಹ್ಮ್ ಹ್ಮ್ ಹೌದು ನೋಡಿ, ಒಂದು ಹೆಂಗಿದೆ ನೋಡಿ.
ಹಾ, ಇದು ಸಖತ್ತಾಗಿದೆ.
ನೋಡಿ, ಒಂದು ವರ್ಷದ್ದು ಇದು ನಡುವಾಗ ಎಷ್ಟಿತ್ತಂದ್ರೆ ಎರಡೇ ಎಲೆಯಾಗಿ.
ಹ್ಞೂ ನೋಡಿ, ಭಾರಿ ಸೂಪರ್ ಆಗದೆ ಸರ್. ಇದೊಂದೇ ಈ ಇಡೀ ತೋಟಕ್ಕೆ ಇದೊಂದು ಸೂಪರ್ ಆಗದೆ.
ಅಂಜೂರ. ಹಾ ಹೌದೌದು. ಇಲ್ಲ, ಇದು ಇನ್ನೂ ಸ್ಪ್ರೆಡ್ ಆಗ್ತದೆ ನಿಮ್ಗೆ. ನೋಡಿ ಎಲೆ ನೋಡಿ, ಊಟ ಮಾಡ್ಬೋದು ಒಂದೊಂದು ಎಲೆಯಲ್ಲಿ.
ಅಲ್ಲಿ ಅಲ್ಲಿ ಹಾ, ಏ ಸಖತ್ತಾಗಿದೆ ಬಿಡಿ.
ಹಾ, ಒಂದೊಂದು ಎಲೆಯಲ್ಲಿ.
ಮತ್ತೆ ಎಲ್ಲ ಎಲೆಗೆಲ್ಲ ಸ್ಪ್ರೇ ಮಾಡ್ತೀನಿ ಇದನ್ನ.
ಹಾ ಹಾ, ಈ ಗಿಡ ಹಿಂಗೆ ಹಂಗೆ ಸ್ಪ್ರೆಡ್ ಆಗ್ತದೆ ಇದು. ಮತ್ತೆ ಒಂದೊಂದು ಎಲೆ ನೋಡಿ, ಊಟ ಮಾಡೋ ತರ ಇದೆ ಎಲೆಯಲ್ಲಿ.
ಹ್ಮ್ ಹ್ಮ್
ಚೆನ್ನಾಗಿ ಬಂದಿದೆ. ಮತ್ತೆ ಏನ್ ಇಟ್ಸ್ಕೊಂಡಿದ್ರಾ ಏನು?
ಸರ್, ಎಲೆ ಕುಯ್ತಾರಲ್ಲ, ಅದು ಎರಡನ್ನು ಆ ಕಡೆ ಹಾಕೊಂಡು, ಏಣಿ ಈ ಕಡೆ ಆ ಕಡೆ ಬೀಸು, ಅದನ್ನ ಹಾಕೊಂಡು ಒಂದು ಆಳು ಕರ್ಕೊಂಡು ಕಟ್ ಮಾಡಿರೋದು.
ಹಾ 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 ಹಾ, ಒಳ್ಳೆ ಅದ್ಭುತ ನೋಡಿ. ಇದು ಈಗ ಒಳ್ಳೆ ಸೂರ್ಯನ ಕಿರಣ ಬೇರೆ ಗಿಡಗಳಿಗೂ ಬೀಳ್ತದೆ.
ಹ್ಮ್
ಇದನ್ನು ಎಲ್ಲರೂ ಈ ಮೆಥಡ್ ಅನುಸರಿಸಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಗಾಳಿಗೆ ಬೇಸ್.
ನೀವು ಇಂಥದ್ ಮಾಡಿ ಅಂದ್ರೆ ಅಂಥದ್ ಮಾಡೋ ಗಂಟ ನನಗೆ ಸಮಾಧಾನ ಇಲ್ಲ ನಿಜಾಗ್ಲೂ ನನಗೆ ಖುಷಿ ಈಗ.
ಅಲ್ಲ ಅಲ್ಲ, ನೀವು ಅದೇ ಅದಕ್ಕೆ ನಾವು ನಿಮ್ಮ ಹತ್ರ ಆಗಾಗ ಬರೋದು. ಯಾಕೆಂದ್ರೆ ಇಲ್ಲ, ನಮ್ಗೇನ್ ಖುಷಿ ಗೊತ್ತಾ, ನಾವ್ ಏನ್ ಹೇಳ್ತೀವಿ ಅದನ್ನ ಫಾಲೋ ಮಾಡ್ತೀರಪ್ಪ.
ಹಾ, ಇಲ್ಲ ಇಲ್ಲ,
ಅವಾಗ ನಾವ್ ಇನ್ನೂ ಹೇಳ್ಕೊಡ್ಬೋದು ನಿಮ್ಗೆ.
ಗ್ಯಾರಂಟಿ.
ಒಂದ್ ಹೇಳಿದ್ದೆ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಾವು ಅವ್ರಿಗೆ ಎರಡನೇದು ಹೇಳಿ ಅವಶ್ಯಕತೆ ಇಲ್ಲ.
ಇಲ್ಲ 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 ಇಲ್ಲ, ನೀವೇನ್ ಹೇಳ್ತೀರೋ ಅದನ್ನ ಪಾಲ ಮಾಡೋ ಕರ್ತವ್ಯ ನಂದು.
ಕರೆಕ್ಟ್. ಹಾ, ಅಲ್ಲ ಅದು ಚೆನ್ನಾಗಿ ಬರ್ತದೆ.
ಅದಂತೂ ಸತ್ವದ ಮಾತು. ಇದು ಚೆನ್ನಾಗ್ ಬರ್ತದೆ ಹನುಮಫಲ.
ಹಾ, ಇದು ಹನುಮಫಲ, ಇದು ಹನುಮಫಲ. ಇದು ನೆಕ್ಸ್ಟ್ ನಿಮ್ಗೆ ಬರುವ ಜೂನ್ಗೆ ಹಣ್ಣು ಇರಲಿ, ಕಾಯಿ ಬರುತ್ತೆ.
ಹ್ಮ್
ಇದು ಚೆರಿ, ಚೆರಿನೂ ಅಷ್ಟೇ ಒಂದೆರಡು ವರ್ಷದಲ್ಲಿ ಅದು.
ಸರಿ.
ಇಲ್ಲ, ಈಗ ನೀವು ಹಿಂಗೆ ಟಾಪ್ ಹೊಡೆದಿರಲ್ಲ, ಇನ್ನು ನೋಡಿ ಒಳಗಡೆ ಇರೋ ಗಿಡಗಳು ಹೆಂಗ್ ಬರ್ತಾವ ನೋಡಿ.
ಹಾ ಹಾ,
ಇದು ಒಳ್ಳೆ ಮೆಥಡ್. ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ತರ ಇದೆ ನೋಡಿ.
ಇದು ನೋಡಿ ಹುಳ. ಇದು ಹಾಕ್ಬಿಟ್ಟು ತಿರ್ಗಾ ಹೊಸ ಮಾಡ್ತೇನೆ.
ಮಾಡಿ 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 ಮಾಡಿ. ಇಲ್ಲ, ಇಷ್ಟು ಉಳಿದಿಂದ ನಿಮ್ದು ನೀವು ನೂರಾರು ಎಕರೆ ತೆಂಗಿನ ತೋಟ ಉಳಿಸ್ಕೊಂಡಾಯ್ತು ನೀವು.
ಮಾಡ್ತೇನೆ. ಅದೇ ಅದೇ ನಿಜ ಸರ್ ಅದು. ಇಲ್ಲ ಇಲ್ಲ, ಮಾಡ್ತೀನಿ. ನೀವೇನ್ ಹೇಳ್ತೀರೋ ಅದನ್ನ ತಪ್ಪದೆ ಮಾಡ್ತೀನಿ ಸರ್ ನಾನು.
ಇಲ್ಲ ಇಲ್ಲ, ಹುಳುಗಳು ಬರೀ ನಿಮ್ ತೋಟದ ಗಿಡ ಅಲ್ಲ, ನಿಮ್ ಸುತ್ತಮುತ್ತ ಇರೋ ನೂರಾರು ಜನ ತೋಟನ ಉಳಿತು ಲೆಕ್ಕ ಇದು.
ಹಾ ಹಾ, ಇರೋನು ನಮಗೆ ಸಂತೋಷ, ಚೆನ್ನಾಗಿರ್ಲಿ ಎಲ್ರು.
ಅಲ್ಲ ನಿಜ, ಅದೇ ಆಗ್ಬೇಕು, ಅದೇ ನಿಜ ಮಾಡ್ಬೇಕು. ನೋಡಿ, ಇದು ಅಂಜೂರ.
ಹ್ಞೂ ನೋಡಿ,
ಚೆನ್ನಾಗ್ ಬರ್ತದೆ ಅದು ಅಷ್ಟೇ. ಅರಳು ಗಿಡ ಚೆನ್ನಾಗೈತೆ. ನೀವು ಡ್ಯೂಟಿ ಮಾಡಿದ್ದೆ ಬೇರೆ, ನಿವೃತ್ತಿ ಆದ್ಮೇಲೆ ಇದು ಮಾಡ್ತಾ ಇದೀರಲ್ಲ, ಇದು ಬಹಳ ಶ್ರೇಷ್ಠವಾದ ಕೆಲಸ.
ಏ ಒಳ್ಳೆ ಸರ್.
ಈ ನಿಮ್ ಜೊತೆ ಇದ್ದವರೆಲ್ಲ ನೋಡಿ ಬೇಕಾದ್ರೆ ಎಲ್ಲ ಸ್ಕ್ರಾಪ್ ಆಗ್ಬಿಟ್ಟಿದ್ದಾರೆ.
ಫಸ್ಟು ಹ್ಞೂ ನೀವು ಹಾಕುವಾಗ ಬಲ್ ಬೇಜಾರ ಸತ್ವಲ್ಲೂ ಹೇಳ್ತಾ ಇರೋದು, ಬೇಜಾರಾಗೋಯ್ತು.
ಗೊತ್ತಾಗ್ತದೆ.
ಏನ್ ತಂದು ಹಿಂಗ್ ಮಾಡ್ತಾರಲ್ಲ, ಏನ್ ಇದರಿಂದ ಉಪಯೋಗ ಅಂದ್ರೆ ನಮ್ಗೆ ಗೊತ್ತಿಲ್ಲ.
ಹಾ ಹಾ
ಒಂದ್ಸಾರಿ ಗೊತ್ತಾಗಿ ತಿಳುವಳಿಕೆ ತಗೊಂಡ್ರೆ ಅದು ಏನಾರ ಮಾಡ್ಬೋದು.
ಸರಿ.
ತಿಳುವಳಿಕೆ ಇಲ್ದಿದಾಗ ಅದು ಸಹಜ. ನಾನು ಯಾಕೆ ಹಿಂಗ್ ಮಾಡ್ತಾವ್ರೆ, ಇಷ್ಟೊಂದು ಬಂಡವಾಳ ಹಾಕೊಂಡು ಏನ್ ಇದರಿಂದ ಸುಮ್ನೆ ನಮಗೂ ಹಿಂಸೆ ಕೊಡ್ತಾರಲ್ಲ
ಹಾ ಅಂತ ಹೇಳಂಗೂ ಇಲ್ಲ,
ಅಂತ. ಹಾ, ಹೆಂಗ್ ಹೇಳ್ತೀರಿ?
ನುಂಗಂಗೂ ಇಲ್ಲ.
ಆಮೇಲೆ ಈಗೀಗ ಇದ್ರದ್ದು ಇದನ್ ತಿಂದ್ಮೇಲೆ ಯಾವ್ದು ಚೀಪೆ ಹಣ್ಣು ಅಲ್ಲಿ ಬಿಟ್ಟಿತ್ತು, ಏನ್ ಟೇಸ್ಟ್ ಅಂತೀರಿ.
ಹಾ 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 ಹಾ.
ಆಮೇಲೆ ಪರಂಗಿ ಹಣ್ಣು, ಇವೆಲ್ಲ ನೋಡ್ತಾ ಇದ್ರೆ, ಆಮೇಲೆ ಬಾಳೆಹಣ್ಣು, ಆ ಟೇಸ್ಟೇ ಬೇರೆ.
ಹ್ಮ್ ಹ್ಮ್. ಹೌದು.
ಅದು ಅಂದ್ರೆ ಇದು
ಆಮೇಲೆ ಆಮೇಲೆ ಸ್ವಲ್ಪ
ಎಲ್ರೂ ಒಂದೊಂದ್ ಎಕರೆ ಮಾಡ್ಕೊಂಡ್ರೆ ನಮ್ಮ ದೇಶದಲ್ಲಿ ಎಷ್ಟೋ ಕಾಯಿಲೆಗಳು ಹೊಂಟೋಗ್ತದೆ ಸರ್.
ಸಾಕು. ಸತ್ಯವಾದ ಮಾತಿದು, ನಿಜ.
ನಾನೇನಾದ್ರು ಬೆಂಗಳೂರಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಆಸ್ಪತ್ರೆಗೆ ಅದೆಷ್ಟು ಕಟ್ಬೇಕಾಯ್ತು ಗೊತ್ತಿಲ್ಲ.
ಹ್ಮ್.
ಅಲ್ಲಲ್ಲ, ಇಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಹೌದು, ಅಲ್ಲ ನಿಜ, ಅದು ಸತ್ಯ. ಅದು ನೀವು ಸತ್ಯನೇ ಹೇಳ್ತಾ ಇದ್ದೀರಿ.
ಈಗ ಅಲ್ಲಿ ಕೆಲಸ ಇಲ್ಲ, ತಿನ್ನು ಕುಡಿ ಮನ್ಗು ಮನ್ಗು, ಬೆಳಿಗ್ಗೆ ಎದ್ದು ಕಾಫಿ ಕುಡಿ, ಬ್ರೆಡ್ ತಿನ್ನು, ಆಮೇಲೆ ಸ್ನಾನ ಮಾಡು, ಹಲ್ಲುಜ್ಜು, ಮನಗು, ಟಿವಿ ನೋಡ್ಕೊ ಮನಗು, 1:30 ಊಟ, ತಿರ್ಗಾ 8 ಗಂಟೆಗೆ ಊಟ, ಮನಿಕೋ, ಎಲ್ಲೂ ಹೋಗಂಗಿಲ್ಲ ಬರೋಂಗಿಲ್ಲ.
ಹಾ ಹಾ. ತಿರುಗಾಡು. ಹೌದು. ಹಾ ಹಾ ಹಾ. ಅಷ್ಟೆ. ಹಾ ಹಾ. ಟೈಮ್ ಒಂದು ಸಿಕ್ಕಿದ್ರೆ ಮಧ್ಯಾಹ್ನ ಒಂದು ಜೋಕ್ ನಿದ್ದೆ.
ಮತ್ತೆ ನಾನು ಬೆಂಗಳೂರಲ್ಲಿ ಇದ್ದಾಗ ಇಲ್ಲಿ ಬಂದ್ಬಿಟ್ರೆ ಎಲ್ಲ ಅಲ್ಲಿ ಯಾವುದು ಜೀಪ್ ಓಡಿಸೋದು ಇದೆಲ್ಲ ಕೆಲಸ ಇಲ್ಲ.
ಹಾ ಹಾ
ಅಲ್ಲಿ ಹೋಗಿ ಚೇರ್ ಮೇಲೆ ಕುಂತ್ಕೋ, ಇಲ್ಲಿ ಬಂದ್ರು ಚೇರ್ ಮೇಲೆ ಕುಂತ್ಕೋ, ಇಲ್ಲಿಗೆ ಬಂದ್ರೆ ಕಕಾಸ್ಕೋಕಾಯ್ತಿಲ್ಲ, ಬೋಕೊಂಡೋಯ್ತಿದ್ದೆ ನಿಜವಾಗ್ಲೂ, ಓಪನ್ ಆಗಿ ಹೇಳ್ತೀನಿ ನಾನು.
ಹಾ. ಹಾ ಹಾ ಹಾ
ಆಮೇಲೆ ಏನ್ ಮಾಡೋದು, ಈ ತರ ಆಗೋಯ್ತಲ್ಲ, ಕೆಳಗಡೆ ಕುಂತ್ಕೋಕಾಯ್ತಿರ್ಲಿಲ್ಲ.
ಹಾ ಹಾ ಹಾ.
ಆಮೇಲೆ ಈಗ ನೀವೆಲ್ಲಿ ಕುಂತ್ಕೊನಿ ಅಲ್ಲಿ ಕುಂತ್ಕೋತೀನಿ.
ಅಲ್ಲ ಅಲ್ಲ, ಅದೇ ಹೇಳುದು. ಮನುಷ್ಯ ಏನ್ ಗೊತ್ತಾ, ಸುಮ್ಮನೆ ಸ್ವಾತಂತ್ರ್ಯವಾಗಿ ಹಿಂಗೆ ಹಿಂಗೆ.
ಇಲ್ಲ ಇಲ್ಲ, ಈಗ ನಾನೇ ಹೇಳ್ತೀನಲ್ಲ ನೋಡಿ, ಆ ಕುಂತ್ಕೋಕ್ ಆಯ್ತಿರ್ಲಿಲ್ಲ, ಎದ್ದೇಳಕ್ ಆಯ್ತಿರ್ಲಿಲ್ಲ ಕುಂತ್ಬಿಟ್ರೆ.
ಹಾ ಹಾ ಹಾ. ಆಗಲ್ಲ. ಹಾ ಹಾ.
ಹ್ಮ್,
ಅದಕ್ಕೆ ನಾನು ಹೇಳೋದು, ಬೆಂಗಳೂರು ಮೈಸೂರಿನಲ್ಲಿ ನೀವು ಅದನ್ನ ಬಿಟ್ಟು ಬಂದ್ರೆ 20 ವರ್ಷ ಎಕ್ಸ್ಟ್ರಾ ಬದುಕ್ತೀರಾ ಅಂತ.
ಗ್ಯಾರಂಟಿ.
20 ವರ್ಷ ಎಕ್ಸ್ಟ್ರಾ ಬದುಕ್ತೀರಾ, ಇಲ್ಲಿ ಚಟುವಟಿಕೆಯಲ್ಲಿ ಇರ್ತೀರಿ.
ಇಲ್ಲ ಇಲ್ಲ ಬಿಡಿ, ನಾನು ಇಲ್ಲಿ ಬರ್ದೇ ಹೋಗಿದ್ರೆ ಇಷ್ಟೊತ್ತು ಕೈ ಕಾಲೆಲ್ಲ ಊದ್ಕೋವ, ಇದು ಏನೇನ ಆಗೋದು.
ಸತ್ಯವಾದ ಮಾತು ಇದು. ಇದನ್ನೇ ನಾನು ಪ್ರತಿಯೊಬ್ಬರಿಗೆ ಹೇಳೋದು. ಏನೋ ದುಡಿಯಕ್ ಹೋಗಿದ್ದೀರಿ, ಹೊಟ್ಟೆ ಬಾಡು ಅಂತ ಹೇಳಿ ಬೆಂಗಳೂರು ಮೈಸೂರು ಸೇರ್ಕೊಂಡ್ರಿ, ಆಮೇಲೆ ಏನ್ ಬೇಡ ಏನ್ ಬೇಡ, ಲೈಟ್ ಏನ್ ಬೇಡ ಏನ್ ಬೇಡ, ಇರ್ಲಿ ಬಿಡಿ, ಇರ್ಲಿ, ಇದು ಇದೇನ್ ತೊಂದರೆ ಏನಿಲ್ಲ, ಇದು ಇರ್ಲಿ, ಅದೇನ್ ಮಾಡಲ್ಲ.
ಇದಿರ್ಲ ಹೊಡಿಲ್ಲ ಸತ್ಯನ ಒಂದೊಂಚೂರು ಇರ್ಲಾ ಇರ್ಲಾ ಸರಿ. ಆಮೇಲೆ ನೋಡಿ ಇಲ್ಲೊಂದು ಮಾಡಿದ್ದೀನಿ ನೋಡಿ,
ಹ್ಮ್ ಹ್ಮ್
ಇದು ಅಷ್ಟೇ.
ಹ್ಮ್ ಹ್ಮ್
ಇಲ್ಲಿ ಇದನ್ ತಂದವ್ರೆ, ಇಲ್ಲಿ ಮಡಗ್ಬಿಟ್ಟು ಪೈಪ್ ಅಲ್ಲಿವರೆಗೂ ಬರ್ತದೆ, ಇಲ್ಲಿಂದ ಇತ್ತಾಗ ಬರ್ತದೆ, ಫುಲ್ ಉನ್ಸ್ಬಿಡ್ತೀನಿ.
ಹ್ಮ್ ಹ್ಮ್. ಹಾ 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 ಹಾ. ಹೌದೌದು. ಹಾ ಹಾ, ಇದು ನೋಡಿ, ಇದು ಅಷ್ಟೇ. ಇದು ನೋಡಿ, ಅದೇ ಅದೇ ಅದಕ್ಕೆ ಇದು ನೊರೆಯಲ್ಲೇ ಗೊತ್ತಾಗ್ತದೆ ನಮ್ಗೆ.
ಅದು ಒಂದೇ ದಿನ ಮಾಡಿರೋದು, ಒಂದೇ ದಿನ ಮಾಡಿರೋದು.
ಹಾ, ನೊರೆಯಲ್ಲೇ ಗೊತ್ತಾಗ್ತದೆ ಇದು. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ಕಡ್ಡಿ ತಿರುಗಿಸಿ ಸಾಕು.
ತಿರುಗಿಸ್ತಾ ಇರ್ತೀನಿ, ಸಾಯಂಕಾಲ ತಿರುಗಿಸ್ತೀನಿ, 2 ಟೈಮ್ ತಿರುಗಿಸ್ತಾ ಇರ್ತೀನಿ,
ಸರಿ ಸರಿ ಸರಿ. ಯಾರಾದ್ರೂ ಬಂದವ್ರಿಗೆ ಒಂದು ಲೀಟರ್ 2 ಲೀಟರ್ ಕೊಡಿ.
ಕೊಡ್ತೀನಿ, ತಗೊಂಡಲ್ಲಿ ಪಾಪ.
ಭಾರಿ ಒಳ್ಳೇದು. ಯಾಕಂದ್ರೆ ತುಂಬಾ ಜನ ಕೇಳ್ತಾರೆ ನಮ್ಮನ್ನ ದೂರ.
ಇಲ್ಲ ನಾನು ಬಂದು ಕೇಳಿದ್ರೆ ನಾನೇ ಕೊಟ್ಟು ಕಳಿಸ್ತೀನಿ.
ಅದೇ ಅದೇ ಬಾಟ್ಲಲ್ಲಿ ತುಂಬಿಸ್ಕೊಟ್ರೆ ಅವನು ಬೆಳೀಲಿ, ಎಲ್ಲಾರು ಶುದ್ಧವಾದ.
ಬೆಳೀಲಿ ಸರ್, ನಮ್ಗಿಂತ ಈಗ ನಿಮ್ಮಿಂದ ನಮ್ಗೆ ಉಪಯೋಗ ಅದೆ, ನಮ್ಮಿಂದ ಬೇರೆಯವ್ರಿಗೆ ಉಪಯೋಗ ಆಗ್ಬೇಕು.
ಹೌದು, ಇನ್ನೊಬ್ರಿಗೆ ಹೋಗ್ಬೇಕು ಅಷ್ಟೇ, ನಿಜ. ಅದೇ ನೀವು ಫಾಲೋ ಮಾಡ್ತಾ ಇದ್ದೀರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಇದೆ, ಬಹಳ ಬಹಳ ಇಂಪಾರ್ಟೆಂಟ್.
ಇಲ್ಲ ಇಲ್ಲ ಸರ್, ನೀವೇನ್ ಹೇಳ್ತೀರೋ ಆ ಕೆಲಸ ಮಾಡುವುದು ನನ್ನ ಕರ್ತವ್ಯ. ನನಗೆ ತೋಟ ಚೆನ್ನಾಗಿ ಬರ್ಬೇಕು.
ಹೌದೌದು.
ಅದಕ್ಕೆ ಫಾಲೋ ಮಾಡೋದ್ರಲ್ಲಿ ಮಿಸ್ಸೇ ಇಲ್ಲ.
ಹ್ಮ್ ಹ್ಮ್.
ನೋಡಿ ಎಷ್ಟು ಡಬ್ಬ ಇಟ್ಟಿದ್ದೀರಿ, ಇಲ್ಲೆಲ್ಲ ಬಂದು ಹುಳುಗಳು ನೋಡಿ, ಎಷ್ಟು ಹುಳುಗಳು, ಎಷ್ಟು ನಾಶ, ಎಷ್ಟು ಗಿಡ.
ಇದೆಲ್ಲ ಚೇಂಜ್ ಮಾಡಬೇಕು, ಟೈಮ್ ಇಲ್ಲ.
ಹಾ, ಎಲ್ಲ ಕಪ್ಪು ತಲೆ ಹುಳ, ಕಪ್ಪು ತಲೆ ಹುಳ.
ಹ್ಞೂ, ಎಲ್ಲ ಎಲ್ಲ ಅದೇ.
ಮೊದ್ಲು ಒಂದ್ಸಲ ನಿಮ್ ತೋಟ ನಾವು ತೋರಿಸಿದಾಗ ಬಹಳ ಚೆನ್ನಾಗಿ ಜನರಿಗೆ, ತುಂಬಾ ಜನರಿಗೆ ಆಶ್ಚರ್ಯ ಆಯ್ತು. ಅಷ್ಟು ಇರ್ತದ ಇಲ್ಲ ಒಂದ್ ಎಲ್ಲ ಡಬ್ಬಕ್ಕೆ ತಂದು ಒಂದೇ ಕಡೆ ಹಾಕಿದ್ರಂತ.
ಹ್ಞೂ,
ಇಲ್ಲಪ್ಪ, ಒಂದೊಂದು ಡಬ್ಬದಲ್ಲಿ ಅಷ್ಟೇ ಇತ್ತು. ನಾವು ಯಾರನ್ನ ಮೆಚ್ಚಿಸಕ್ ಮಾಡ್ಬೇಕೇನಪ್ಪ, ಹೋಗಿ ಅವ್ರನ್ನೇ ವಿಚಾರಿಸ್ಕೊಳ್ಳಿ, ಅವರೇ ಮಾಡಿರೋದು, ನಾವ್ ಹೇಳ್ಕೊಟ್ಟಿರೋದು ಅಷ್ಟೇ.
ಅದೇ ಇಲ್ಲ, ಸುಮಾರು ಜನ ಫೋನ್ ಮಾಡ್ತಾರೆ, ಬನ್ನಿ ಅಂತೀನಿ.
ಹ್ಮ್ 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 ಅಲ್ಲ, ಬಂದ್ ನೋಡಿದ್ರೆ ಅವ್ರಿಗೊಂದ್ ಮನ್ಸಿಗೆ ಅರಿವಾಗ್ತದೆ.
ಹಾಂ, ಅಂದರೆ ಕೇಳ್ತಾರೆ, ನೋಡಪ್ಪ ಅದು ಮಾತ್ರ ಕೇಳ್ಬಿಟ್ಟು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಮುಂದಿನ ಪೀಳಿಗೆ ನೋಡಿ ಯಾವ ರೀತಿ ಬಾರ್ಡರ್ ಸಿಪಾಯಿಗಳು ಕಾಯ್ಕೊಂಡೈತೆ.
ಅದೇ.
ಹಾ, ಅದು ಮತ್ತೆ ಚರಂಡಿ ಎಲ್ಲ ನೀವು ಅದೇ ನನಗೆ ಒಂದು ನೀವು ಅದೇ ಇಂಟ್ರೆಸ್ಟ್ ಇಟ್ಕೊಂಡಿದ್ದೀರಿ.
ಹ್ಞೂ, ಇಲ್ಲ ಸರ್, ಇದನ್ನ
ಮೊದಲು ಏನಿತ್ತು ಇದೇ ಮೇಂಟೆನೆನ್ಸ್ ಅಂದ್ರೆ ಇದು ಮಾಡಿ ಇಟ್ಕೊಂಡ್ಬಿಟ್ರೆ ಇನ್ನು ಸಲ ನೀರು ಬಂದ್ರೆ ಕ್ಲೀನಾಗಿ ಒಂದು ತೊಟ್ಟು ನೀರು ನಿಲ್ಲಂಗಿಲ್ಲ, ಎಲ್ಲ ಇರ್ತದೆ.
ಇಲ್ಲ ಇಲ್ಲ. ಹ್ಞೂ, ಇಲ್ಲ, ಎಲ್ಲ
ಮೊದಲು ಗದ್ದೆ ಆಗಿ ನೀರು ಅಯ್ಯೋ.
ಎಲ್ಲ ನಿಂತಿತ್ತು ಸರ್ ಆಗ.
ಹ್ಮ್ ಹಾ ಹ್ಮ್
ಈಗ ನೀವು ಹೇಳಿದ್ಮೇಲೆ ಚರಂಡಿ ಕರೆಕ್ಟಾಗಿರ್ಬೇಕು, ಗಿಡದ ಹತ್ರನೂ ಅಷ್ಟೇ ಕ್ಲೀನ್ ಇರಬೇಕು.
ನೀರು ಹೌದು ನಿಜ.
ಹಾಂ, ಇಲ್ಲೆಲ್ಲ ಮೇಂಟೆನೆನ್ಸ್ ಮಾತ್ರ ಅದೇನಾರ ಆಗಲಿ.
ಹ್ಮ್ ಹ್ಮ್
ನಾನು ಬೆಳಿಗ್ಗೆ 7 ಗಂಟೆಗೆ ಬಂದ್ರೆ 9 ಗಂಟೆಗೆ ಅಲ್ಲಿಗೆ ಹೋಗುದು.
ಹಾ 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 ಅದೇ ನಮ್ಮ ಶ್ರಮಕ್ಕೆ ಬೆಲೆ ಇದೆ ಅನ್ನೋದು ಇದೇನೆ ಅರ್ಥ.
ತಿಂಡಿ ತಿಂದ್ಬಿಟ್ಟು ತಿರ್ಗಾ ಬಂದ್ಬಿಡ್ತೀನಿ, ಕೆಲಸ ಇದ್ರೆ ಬಂದು 11 ಗಂಟೆವರೆಗೂ ಮಾಡ್ತೀನಿ, ಆಮೇಲೆ ಮಾಡಲ್ಲ.
ಹ್ಮ್ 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 ಮೀನು ಆರೋಗ್ಯ, ಈಗ ಆರೋಗ್ಯ ಸುಧಾರಣೆ ಆಗಿದೆಯಲ್ಲ, ಅದೇ ನಾವು ಎಕ್ಸಾಂಪಲ್ ಕೊಡ್ಬೋದಲ್ಲ.
ಹಾಂ ಸರ್, ನಾನೇ ಹೇಳ್ತಾ ಇದ್ದೀನಲ್ಲ.
ಹ್ಮ್
ಹಾಂ, ಇದು ಮಾತ್ರ ಮಡಗಲ್ಲ ನಾನು. ಹಾಂ
ಹ್ಮ್ ಇಲ್ಲ, ಅದೊಂದ್ ಕಡೆ ಇರ್ಲಿ. ಅದನ್ನ ನೀವು ಒಂದ್ ಕೆಲಸ ಮಾಡಿ, ಡ್ರಮ್ಮು ಕೊಳೆ ಹಾಕ್ಬಿಡಿ, ಅದ್ರ ನೀರ್ನ ನೀವು ಬೇರೆ ಗಿಡಗಳಿಗೆ ಕೊಡಿ.
ಹಾಂ, ಇದಾ? ಹೌದಾ?
ಆ ಗಿಡ ಹೆಂಗ್ ಬರ್ತದೆ ಗೊತ್ತಾ? ಅದ್ಭುತ ಅದು.
ಇದಾ ಹಂಗೆ ಮಾಡ್ಲಾ?
ಅಯ್ಯೋ ಭಾರಿ ಒಳ್ಳೇದದು.
ಹಾಂ.
ಯಾಕೆಂದ್ರೆ ಇದಕ್ಕೆ ಯಾವುದೇ ಹುಳ ಬೀಳಲ್ಲ.
ಹ್ಞೂ,
ನಿಮ್ ಜಮೀನಲ್ಲಿ ನಿಮ್ಮ ಯಾವ ಗಿಡಕ್ಕೆ ನಾನು ನೀವು ಔಷಧಿ ಮಾಡ್ಬೇಕಂದ್ರೆ ಯಾವ ಗಿಡ ದನ ತಿನ್ನಲ್ಲ, ಯಾವ್ದಕ್ಕೆ ಹುಳ ಬೀಳಲ್ಲ, ಅದನ್ನೇ ಒಂದು ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಡೋದು.
ಹಾಂ ಹಾಂ,
ಈಗ ಏನ್ ಹೇಳ್ತೀರಿ ನೀವು ಇದಕ್ಕೆ?
ಕಾಂಗ್ರೆಸ್ ಗಿಡ.
ಕಾಂಗ್ರೆಸ್ ಗಿಡ ಅಂತಾರೆ, ಪಾರ್ಥೇನಿಯಂ ಅಂತಾರೆ ಅಲ್ವಾ?
ಹಾಂ ಹಾಂ ಹಾಂ
ಇದನ್ನೇ ನಾವು ಗೊಬ್ಬರವಾಗಿ ಬಳಸ್ಕೋಬೇಕು. ಇದನ್ನ ನೀವು ಒಂದು ಡ್ರಮ್ಗೆ ಒಂದು ಹೊರೆ ಅಷ್ಟು ಕಟ್ ಮಾಡಿ ಹಾಕ್ಬಿಟ್ಟು ಒಂದು 15 ದಿನ ಅದು ಕೊಳೆ ಆದ್ಮೇಲೆ ಅದನ್ನ ನೀವು ಗಿಡಗಳಿಗೆಲ್ಲ ಕೊಡಿ.
ಹಾಂ ಹಾಂ,
ಇದು ಒಳ್ಳೆಯ ಗುಣಗಳೆಲ್ಲ ಅದಕ್ಕೆ ಬರ್ತವೆ, ಬಿಳಿಯ ಗುಣಗಳು. ಮತ್ತೆ ಆ ಗಿಡಕ್ಕೂ ಹುಳ ಬೀಳಲ್ಲ.
ಹ್ಞೂ,
ನೋಡಿ ಇಲ್ಲಿ, ಎಷ್ಟು ಈ ತೆಂಗಿನ ಗಿಡಕ್ಕೆ ಬರೋದು ಇದು ಕಪ್ಪು ತಲೆ ಹುಳ. ನೋಡಿ, ಒಂದು 50 ಹುಳ ಇರ್ಬೋದು ಇಲ್ಲಿ.
ಆಯ್ತೆ ಸರ್.
50 ಹುಳ ಅಂದ್ರೆ ಒಂದೊಂದು ಹುಳ 100 100 ಗಿಡ ಹಿಡಿದ್ರೆ 2-2 ಎಕರೆ ಹಾಳು ಮಾಡೋದು. ಅಂದ್ರೆ ಒಂದು 200 ಎಕರೆಯಲ್ಲಿ.
ಈಗ ಇದೆಲ್ಲ ಊದ್ಬಿಟ್ಟು ಫುಲ್ ಚೇಂಜ್ ಮಾಡ್ತೀನಿ.
ಹಾ ಹೌದೌದು, ನಂಗೆ ಅದು ರೆಡಿ ಆಗ್ತದೆ.
ಹಾಂ, ಅದು ರೆಡಿ ಆಯ್ತದೆ.
ನೀವೇನ್ ಮಾಡೋದು, ಕಟ್ಬಿಟ್ಟು ಅಲ್ಲೇ ಬಗ್ಗಿಸ್ಬಿಡ್ಬೇಕಷ್ಟೇ.
ಎಲ್ಲ ಹಂಗೆ ಹಂಗೆ ಮಾಡ್ತಾ ಇರೋದು.
ಈ ಗರಿನೆಲ್ಲ ಕುಯ್ಬಾರ್ದು, ಯಾಕೆಂತಂದ್ರೆ ನೋಡಿ ನಾನು ಬಾಳೆಗೆ ಹೇಳ್ತೀನಲ್ಲ, ಇದು ಎಲ್ಲ ಏನಾಗ್ತದೆ, ಇದಕ್ಕೆ ರಕ್ಷಣೆ ಇದು.
ಇಲ್ಲ ಸರ್, ನಾವೇನು ನೀವು ಹೇಳೋದ ಮುಟ್ಟೋದೇ ಇಲ್ಲ. ಹಾಂ
ಯಾಕೆಂದ್ರೆ ಇದ್ರಲ್ಲಿ 90-95% ಬರೀ ನೀರಿನ ಅಂಶ ಇರೋದ್ರಿಂದ ಇದೆಲ್ಲ ಇದಕ್ಕೆ ಕವರ್ ಇದೆ, ಕವರ್ ಆಗ್ತದೆ.
ಹಾಂ, ಇಲ್ಲ ಇಲ್ಲ, ಮುಟ್ಟುತ್ತಾನೆ ಇಲ್ಲ ನಾವು.
ಆಗ ಅದು ಅದಕ್ಕೆ ಗರಿ ಹೋಗೋದಿಲ್ಲ. ನೋಡಿ, ಈ ಕೊನೆ ಕಿತ್ಕೊಂಡಂಗೆ ಈ ಕೊನೆ ಸ್ಟಾರ್ಟ್ ಆಗ್ತದೆ.
ಹಾಂ,
ಹಿಂಗೆ ಒಳಗಡೆ ಇಲ್ಲೇನೆ ಗುಂಪು ಬಾಳೆ, ಇಲ್ಲೇ ಒಂದು 15 ಇದ್ರೆ 15ರಲ್ಲಿ ನಿಮ್ಗೆ 10-10 ಕೆಜಿ ಅಂತ ಹೇಳಿದ್ರು 150 ಕೆಜಿ ಅಲ್ಲೇ ಆಗುತ್ತೆ.
ಈಗ ಇದನ್ನು ನಮ್ಮ ಕಲ್ಚರು ಅದನ್ನು ಕೊಟ್ಟೆ.
ಕಲ್ಚರ್. ಹಾ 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 ಹಾ
ಆ ಥರ
ಈಗ ನೋಡಿ, ಇಲ್ಲಿ ನಿಂತ್ಕೊಂಡಾಗ ಎಷ್ಟೊಂದು ತಂಪಾದ ಅನುಭವ ಆಗ್ತದೆ ಅಲ್ವಾ?
ತಂಪು ಅಂತೀರ.
ನಾವು ವಾತಾವರಣನ ಚೇಂಜ್ ಮಾಡಿ ಆಮೇಲೆ ನಾವು ಬೇರೆ ಮರ ಗಿಡನ ಹೆಚ್ಚು ಹೆಚ್ಚು ಬೆಳೆಸ್ಕೊಳ್ಳೋಕೆ ಇದು ಮಾಡೋದು.
ಹೆಚ್ಚು ಮಾಡಿ
ನೋಡಿ, ಈಗ ಎಲ್ಲ ಚೆನ್ನಾಗಿ ಒಳ್ಳೆ ಈ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿ ನಾವು
ಬೇಸಿಗೆನಲ್ಲಿ ಸರಿ ಇಲ್ಲಿ
ಅಲ್ಲ ಚೆನ್ನಾಗಿರ್ತದೆ. ಇಲ್ಲಿ ನೋಡಿ ಇವಾಗ ಇಲ್ಲಿ ನೋಡಿ, ಇಲ್ಲಿ ಪಪ್ಪಾಯನೋ ನೋಡಿ ಹೆಂಗ್ ಬಂದಿದೆ.
ಸರ್. ಹಾಂ
ಇಲ್ಲಿ ನೋಡಿ, ಇಲ್ಲಿ ಪಪ್ಪಾಯ ನೋಡಿ ಹಿಂಗ್ ಆಗಿದೆ ಅಲ್ವಾ?
ಹಾಂ ಹಾಂ ಇದು
ಹಿಂಗೆ ಏನ್ ಮಾಡಿದ್ರೆ ಇಷ್ಟನ್ನ ನೀವು ಕಿತ್ಕೊಂಡ್ಬಿಡಕ್ಕೆ ಇಷ್ಟನ್ನ ಒಂದ್ ಪಟ್ಟಿ ಬಂದ್ರೆ ಸಾಕು, ನೀವು ಕಿತ್ತಿಟ್ಬಿಡ್ಬೇಕು.
ಹಾಂ
ಇದು ಬಹಳ ಚೆನ್ನಾಗಿ ಹಣ್ಣಾಗ್ತದೆ ಇದು.
ಹಾಂ
ಇಲ್ಲಿ ತುಂಬಾ ರೆಡ್ ಆಗಕ್ಕೂ ಬಿಡ್ಬೇಡಿ ನೀವು, ಒಂದ್ ಪಟ್ಟೆ ಬಂದ್ರೆ ಸಾಕು ಇಟ್ಕೊಳ್ಳಿ.
ಹೌದಾ? ಹಾಂ
ಈಗ ನೋಡಿ ಇದು ಕಡಿಮೆ ಅಂತ ಒಂದು 20 ಕೆಜಿ ಆಗ್ತಿದ್ರೆ ಗೋನೆ.
ಹಾಂ
ನೀವು ಬೇಕಾದ್ರೆ ತೂಕ ಹಾಕೊಳ್ಳಿ, ಒಂದ್ 20 ಕೆಜಿ ಬರ್ತದೆ ಇದು.
ಹಾಂ ಹಾಂ
ನಿಮ್ ಮನೇಲಿ ಯಾವಾಗ್ಲೂ ಯಾವ್ದೋ ಒಂದು ಹಣ್ಣು ಇರ್ಬೇಕು ತಿನ್ನಕ್ಕೆ.
ಇರ್ಬೇಕು ಇರ್ಬೇಕು.
ನಾವು ಏನೋ ಒಂದು ಹೇಳ್ತೀವಲ್ಲ.
ಅದೇ ಹೇಳಿಲ್ಲ ಸರ್, ಇದ್ರದ್ದು ಟೇಸ್ಟೇ ಬೇರೆ.
ಹೌದೌದು ನಿಜ.
ಅಂದ್ರೆ ಆ ಮರದ್ದು ಕಾಯಿ ಕಿತ್ತೆ ಹಾಕಿದ್ದು ಇದಿಲ್ಲ, ಬರೀ ಸಪ್ಪೆ ಅದ್ರದ್ದು.
ಹಾ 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 ಹಾ
ಅದ್ರದ್ದು ಇನ್ನೂ ಹಣ್ಣಾಗಿ ತಿಂದಿಲ್ಲ ಅದ್ರದ್ದು.
ಹಾ ಹಾ ಪರಂಗಿ ಹಣ್ಣು
ಯಾವುದು ಪರಂಗಿ ಹಣ್ಣು. ಹಣ್ಣಾದ್ಮೇಲೆ ಹೇಳ್ತೀನಿ ನಿಮಗೆ.
ನೀವು ಒಂದು ಪಟ್ಟಿ ತಗೊಳ್ಳಿ, ಒಂದು ಪಟ್ಟಿ ಬಂದು ಬಿದ್ಮೇಲೆ ಅದನ್ನ ಕಿತ್ತಿ ಇಟ್ಕೊಳ್ಳಿ.
ಹಾಂ, ಅದು ಕಿತ್ತಿ ಇಟ್ಬಿಟ್ಟು ಆಮೇಲೆ ಆಮೇಲೆ ಯೋಚನೆ ಮಾಡಿ.
ಹಾ, ಇದು ಬಾಳೆ ಅಷ್ಟೇ. ಈಗ ಇದಾದ್ಮೇಲೆ ಇಲ್ಲಿ ಸುತ್ತ ಇನ್ನು ಪಕ್ಕದಲ್ಲಿ ಬರೋದಕ್ಕೆ ಅದು ಸ್ಟಾರ್ಟ್ ಆಗ್ತದೆ ನೋಡಿ. ಒಳ್ಳೆ ಅದ್ಭುತವಾದ ಗೊನೆ ಇದು. ಇನ್ನು ಯಾವ ತೋಟದಲ್ಲೂ ನೀವು ಏನ್ ಮಾಡ್ಬೇಕಂದ್ರೆ ಯಾವ ಟೈಮಲ್ಲಿ ಒಂದೋ ಮಾವಿನ ಹಣ್ಣು ಇರ್ಬೇಕು, ಇಲ್ಲ ಯಾವುದೇ ಹಣ್ಣು ಬರ್ತಾ ಇರ್ಲಿ ನಿಮ್ಮಲ್ಲಿ, ನೀವು ಒಂದು ನಿರಂತರವಾಗಿ ಬಾಳೆಹಣ್ಣಂತೂ ಇನ್ನು ನಿಮ್ಮ ಮುಂದೆ ನಿಮ್ಮ ಮನೇಲಿ ದಿನಾ ಬಾಳೆಹಣ್ಣು ಇರ್ತದೆ.
ಯಾವ್ದಾರು ಇರ್ಬೇಕು ಸರ್. ಬನ್ನಿ. ಹಾಂ, ಇರ್ಬೇಕು.
ಈಗ ಅದ್ರಲ್ಲಿ ಒಂದು 15 ಕೆಜಿ ಬಾಳೆಹಣ್ಣು ಅಂದ್ರೆ ನೀವು ಒಂದೇ ದಿನಕ್ಕೆ 15 ಕೆಜಿ ತಿನ್ನಲ್ಲ.
ಏ ಸಾಧ್ಯನೇ. ಈಗ ಅದೇನ್ ಮಾಡ್ತೀವಿ ಗೊತ್ತಾ, ಎರಡೇ ಎರಡು ಚಿಪ್ಪ ಹಣ್ಣು ಮಾಡ್ಕೊತೀವಿ ಫಸ್ಟು, ಈಗ ಅಂತಕಂಡಿ ಕೊಟ್ಟು ಆಮೇಲೆ ಅದೇ ಎಣ್ಣೆ ಆಯ್ತಾ ಇರ್ತದೆ.
ಹಾ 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 ಅದೇ ಹಣ್ಣಾಗ್ತದೆ, ಅದೇ ಹಣ್ಣು.
ಮಡಗ್ಬಿಟ್ರೆ ಕಿತ್ತಿ ಅದೇ ಎಣ್ಣೆ ಆಯ್ತಾ ಇರ್ತದೆ.
ಹೌದೌದು ಹಣ್ಣಾಗ್ತದೆ, ಹೌದು.
ಆಗ ಕಿತ್ಕೋ ಕಿತ್ಕೋ ತಿಂತಾ ಇರ್ತದೆ.
ನಿಧಾನ ಹಣ್ಣಾಗ್ತಾ ಇರ್ತದೆ.
ಹಾ, ಅದೇ ತರ.
ಜಾಸ್ತಿ ಹಣ್ಣಾಗೋದಂತಂದ್ರೆ ಅದನ್ನೇ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ಒಂದ್ ವರ್ಷ ನಾವು ಇಟ್ಕೊಳ್ಬೋದು ನೆಕ್ಸ್ಟ್.
ಹೌದಾ?
ಹಾ, ಜಾಸ್ತಿ ಹಣ್ಣಾಗೋದು ಅಂತ ಇಟ್ಕೊಳ್ಳಿ.
ಹಾ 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 ಹಾ
ಈಗ 2-3 ಗೊನೆ ಬಂದ್ಬಿಡ್ತು ಅದೇ ಸರಿ ಹಣ್ಣಾಗೋಯ್ತು, ಸಿಪ್ಪೆ ತೆಗೆದ್ಬಿಡೋದು, 4 ಪೀಸ್ ಬಗದ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಡೋದು. ಒಂದ್ 12 ದಿನ ಬಿಸಿಲಲ್ಲಿ ಇಟ್ಬಿಟ್ರೆ ಆಮೇಲೆ ಅದನ್ನ ತೆಗೆದು ಡಬ್ಬದಲ್ಲಿ ತುಂಬಿಸಿ ಇಟ್ಕೊಂಡ್ರೆ 2 ವರ್ಷ ಹಣ್ಣು ಕೆಡಲ್ಲ.
ಹಾ ಹೌದ್ರಾ?
3 ಕೆಜಿಗೆ 1 ಕೆಜಿ ಆಗ್ತದೆ.
ಹಾಂ, ಆಗಲಿ, ನಮಗೇನು ಎರಡೆರಡು ಪೀಸ್ ತಿಂದ್ರೆ ಆಯ್ತು ಸಾಕು.
2 ಪೀಸ್ ತಿನ್ಕೋಬೋದು, ದಿನ ತಿನ್ಕೋಬೋದು,
ಹಾಂ, ಇರಲಿ ಬಿಡಿ, ಅದು ಮಾಡ್ತೀನಿ ಬಿಡಿ.
ಅದು ಮಾಡ್ಬೋದು.
ಹಾಂ, ವೇಸ್ಟ್ ಮಾಡೋದಿಲ್ಲ.
ನೋಡಿ ಇದೆಲ್ಲ ಒಳ್ಳೆ ನರಳು ಸೆಟ್ ಆಯ್ತು,
ನರಳು ಅಂತೀರ, ಪಾರ್ಟಿ ಮಾಡಕ್ ಒಳ್ಳೇದು ಇದು ಸರಿ.
ಒಳ್ಳೆ ಜಾಗ ಇದು. ಫಾಲೋ ಮಾಡ್ತಾರೆ. ಯಾರೋ ಹೇಳಿದ್ದ 10% 15% ಫಾಲೋ ಮಾಡಿದ್ರೆ ಈ ತರ ಬರಲ್ಲ. ಇದರಲ್ಲೇ ಮುಳುಗ್ಬಿಟ್ಟಿದ್ದಾರೆ ಅವರು. ಮೊದಲು ಅವ್ರಿಗೆ ನಾವು ಬಂದಾಗ ಅವ್ರಿಗೆ ಒಂದು ಆಶ್ಚರ್ಯ ಆಗಿತ್ತು, ಯಾರೋ ನಾವು ನಮ್ಮನ್ನ ಯಾರೋ ಏನ್
ಆಶ್ಚರ್ಯ ಏನು, ಯಾಕೆ ಈ ತರ ಮಾಡ್ತಾವ್ರೆ, ಯಾರಿಗ್ ಬೇಕು ಈ ಕೆಲ್ಸ, ಇಷ್ಟು ಬಂಡವಾಳ ಹಾಕ್ತಾರಲ್ಲ, ಏನಕ್ಕೆ ಹಾಕ್ತಾವ್ರೆ? ಅಲ್ಲ ಹುಚ್ಚಲ್ಲ, ಇದೆಲ್ಲ ಮಾಡೋರು ಯಾರು? ಆಮೇಲೆ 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 ಈ ಬಾಳೆಹಣ್ಣು ತಿಂದ್ಮೇಲೆ ಗೊತ್ತಾಯ್ತು ಟೇಸ್ಟ್ ಹೇಗೆ ಅಂತ. ಈಗ ಈ ಕೆಮಿಕಲ್ ಈ ಔಷಧಿ ಹೊಡೆದು ತಿನ್ನೋದಕ್ಕೂ ಇದು ತಿನ್ನಕ್ಕೂ, ಇಲ್ಲಿ ಮನೇಲಿ ಇರ್ಬೇಕು, ಕೊಡಿಸ್ತೀನಿ ಬನ್ನಿ. ತಿನ್ನೋಕೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಈಗ ಮೊನ್ನೆ ಕಡ್ದು ಹಾಕಿದ್ದೀವಿ, ಹಣ್ಣಾಗಿದೆಯಲ್ಲೋ ಗೊತ್ತಿಲ್ಲ.
ಹಾ
ಆ ಟೇಸ್ಟ್ ನೋಡಿ, ಈ ಪರಂಗಿ ಹಣ್ಣು ಅದೇ ಒಂದು ಈಗ ಒರೆಸ್ತೀನಿ, ಆ ಟೇಸ್ಟ್ ನೋಡಿ.
ಅದು ಈ ಅಲ್ಲ, ಇದೇ ಈಗ 67 ವರ್ಷ ನನಗೆ. ಈಗಲೂ ಒಂದಾಳು ನಂಗೆ ಕೆಲಸ ಮಾಡಬೇಕು ಅನಿಸುತ್ತೆ. ಬೆಳಿಗ್ಗೆ ತೋಟಕ್ಕೆ ಬಂದರೆ 9 ಗಂಟೆಗೆ ಹೋಗೋದು, 7, 7:30ಗೆ ಬಂದರೆ 9 ಗಂಟೆ.
ಈಗ 45 50ಕ್ಕೆ ರಿಟೈರ್ಮೆಂಟ್ ತಗೊಂಬಿಡೋಣ ಅಂತಾರೆ. ಆಮೇಲೆ ಲೈಫೇ ಪಾರ್ಟಿ ಮೇಲೆ ಏನು ವಾಟ ಅಂತಾರೆ. 40 ಆದ್ಮೇಲೆ ಇನ್ನೇನಪ್ಪ ಮಾಡೋದು ಅಂತಾರೆ. ಅದು ನಾವು ಇನ್ವಾಲ್ವ್ಮೆಂಟ್ ಆಗ್ಬೇಕಷ್ಟೆ.